ಬೇಕಾದ್ರೆ ಇವತ್ತು ಪುಟ್ಟರಾಜಣ್ಣ ಅಲ್ಲ ದೊಡ್ಡಣ್ಣ ಅಂತೇಳಿ ಈ ರಾಜ್ಯದ ಮೂಲ ಮೂಲಗಳಲ್ಲೇ ಪುಟ್ಟರಾಜಣ್ಣನ ಹೆಸರಿದೆ. ಹಾಗಾಗಿ ಅವರೂ ಎಲ್ಲ ಕಾರಣಾಂತರದಿಂದ ಹೊರಗಡೆ ಇದ್ದಾರೆ. ಇವತ್ತು ಸಮಾಜದ ಹಬ್ಬ ಮಾಡಬೇಕು, 3-4 ದಿವಸದಿಂದ ನಮ್ಮ ಸಮಿತಿಯಿಂದ ಹೇಳಿದ್ದೆ. ಹಾಗಾಗಿ ಅವರ ಡೇಟು ನಿಮಿಷ ಏನು ತಗೊಂಡಿದ್ದಿಲ್ಲ. ಇವತ್ತು ಮಾಡಬೇಕು ಆಗಲಿ ಅಂತ ಹೇಳಿ ನಮ್ಮ ಸಮಿತಿಯಿಂದ ಎಲ್ಲ ಒಪ್ಪಿಗೆಯಿಂದ ಕೆಲಸ ಮಾಡಿದ್ವಿ. ಇವತ್ತು ಪುರಸಭಾ ಆಡಳಿತ ವರ್ಗದವರಿಗೆ ಮೊದಲನೇ ಸೆಲ್ಯೂಟ್ ಹೊಡಿತಿದ್ದೀನಿ. ಯಾಕೆಂದರೆ ನಾವು ಇವತ್ತು ಈ ಜಾಗಕ್ಕೆ ಪುರಾವೆ ಇರಲಿಲ್ಲ. 88, 89ರಲ್ಲಿ ಏನು ಮಂಜೂರಾಗಿತ್ತೋ ಆವತ್ತಿಂದ ಹಿಂದೆ ನಮ್ಮ ವೀರಭದ್ರಾಚಾರ್ಯ ಅಂತ ಕೌನ್ಸಿಲರಾಗಿ ಅಧ್ಯಕ್ಷರಾಗಿ ಮಂಜೂರು ಮಾಡಿಸಿದ್ರು 88, 89ರಲ್ಲಿ. ತದನಂತರ ಹಾಗೇ ಇತ್ತು. ನನ್ನ ಎಲ್ಲೋ ಗುರುತಿಸಿ ಕೆಲಸ ಮಾಡ್ತಾರಂತೇಳಿ, ನಾನು ಭಾಷಣಗಾರನೂ ಅಲ್ಲ, ಕೆಲಸ ಮಾಡ್ತಾರಂತೇಳಿ ನನ್ನ ಗುರುತಿಸಿ ನಮ್ಮ ಸಮಿತೀಲಿ ಅಧ್ಯಕ್ಷರನ್ನು ಮಾಡಿ ಒಂದು ಬಾಡಿ ವಿಭಜನೆ ಮಾಡಿದ್ರು. ಈ ವೇದಿಕೆ ಮೇಲೆ ಇರುವ ನಮ್ಮ ಪುರಸಭಾ ಸ್ನೇಹಿತರು ನಮ್ಮ ಬಾಬಣ್ಣ ಅವರ ಮಿಸ್ಸಸ್ ಅಧ್ಯಕ್ಷರಾಗ್ತಾರೆ ಅಂತ ನಮ್ಮ ಕನಸಲ್ಲೂ ಕಾಣೋ ಜ್ಯೋತಿನೇ ಬೆಳಗಿಸಿದ್ದಾರೆ. ಇವತ್ತು ಜ್ಯೋತಿನೇ ಬೆಳಗಿಸಿದ್ದಾರೆ. ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಉನ್ನತವಾಗಿ ಎತ್ತರವಾಗಿ ಬೆಳೀಲಿ ಅಂತ ನಮ್ಮ ಅಧ್ಯಕ್ಷರಿಗೆ ಬಯಸ್ತಿದ್ದೀನಿ. ಇವತ್ತು ನಮ್ಮ ಮುಖ್ಯ ಅಧಿಕಾರಿಗಳು ಸತೀಶ್ ಕುಮಾರ್ ಯುವಕರು ಏನೇ ಬರಲಿ ನಾನು ಬಂದೇ ಬರ್ತೀನಿ ಅಂತ ಹೇಳಿದರು, ವಾಗದ ಕೊಟ್ಟಿದ್ರು, ಬಂದಿದ್ದಾರೆ. ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ವಿವೇಕಾನಂದರ್ ಸಾಹೇಬರು ಬಂದೋಬಸ್ತಲ್ಲಿದ್ದೀನಿ, ಬಸವರಾಜರು ಖಂಡಿತ ಬರ್ತಿದೆ, ಹಾಗಾಗಿ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಧರ್ಮಪಾಲನವರು ಕಳಿಸ್ತೀನಿ ಅಂತ ಹೇಳಿದರು. ತಾವು ಧರ್ಮಪಾಲನವರು ಕಳಿಸಿದ್ದಾರೆ, ಧನ್ಯವಾದಗಳು. ಹಾಗಾಗಿ ವೇದಿಕೆಯಲ್ಲಿ ನಮ್ಮ ಉಪಾಧ್ಯಕ್ಷರು ಏನು ದಬ ದಬ ಅಂತ ಏನು ಮಾತಾಡಿಕ್ಕಿಲ್ಲ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡೋರು, ಅಶೋಕಣ್ಣವರು. ಹಾಗಾಗಿ ಪತ್ರಿಕೆ ಮಾಧ್ಯಮದವರಿಗೆ ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ಅಂತ ಅಂದರೆ ರಾಜ್ಯ ಮಟ್ಟಕ್ಕೆ ಜಿಲ್ಲಾ ಮಟ್ಟಕ್ಕೆ ತೋರಿಸ್ಬೇಕಾದ್ರೆ ಪತ್ರಿಕೆ ಮಾಧ್ಯಮದವರು, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ, ಮುಂಭಾಗ ಇರುವ ನಮ್ಮ ಕುಲ ಬಾಂಧವರಿಗೂ, ಅಣ್ಣ ತಮ್ಮಂದಿರಿಗೂ ಈ ಕಷ್ಟ ಏನು 7 ತಿಂಗಳು ಮಗು ತಾಯಿ ಗರ್ಭದಲ್ಲಿ ಇತ್ತೋ ಆ ನೋವು ನಮ್ಮ ಸಮಿತಿ ಎಲ್ಲ ಬಡವರೇ. ನಾವು ಸಮಿತಿಲಿ 14 ಜನ ಇರೋರು ಬಡವರೇ. ಎಲ್ಲ ಲಕ್ಷ ಲಕ್ಷ ದುಡ್ಡು ಹಾಕಿ ಯಾವುದೇ ಕೆಲಸಕ್ಕೂ ಕಾರ್ಯ ಮಾಡ್ತೀವಿ ಮಾಡಿ ಅಂತೇಳಿ ನಮಗೆ ಸಹಕಾರ ಕೊಟ್ಟರು.
ಎಲ್ಲ ಥರದಲ್ಲೂ ಅಧಿಕಾರಿಗಳು ನನಗೆ ಸಹಕರಿಸಿ, ನಮ್ಮ ಪ್ರತಿನಿಧಿಗಳು ಪುರಸಭಾ ಎಲ್ಲ ಥರದಲ್ಲೂ ನಮ್ಮ ಚೌಡಪ್ಪನವರು ಅವರು ಸುಧಾ ನಮಗೆ ಯಾವುದೇ ಕೆಲಸ ಇದ್ದರೂ ಫೋನ್ ಎತ್ಕೊಂಡು ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಏನಪ್ಪ ಅಂತಂದರೆ ನಮ್ಮ ಕುಲ ಬಾಂಧವರಿಗೆ ಶಿಕ್ಷಣ ಬೇಕು. ಒಗ್ಗಟ್ಟಾಗಿದ್ದಾರೆ, 40 ಲಕ್ಷ ಇದ್ದೀವಿ ಅಂತ ರಾಜ್ಯದಲ್ಲಿ ಇದ್ದೀವಿ, ಒಗ್ಗಟ್ಟಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿಯಲ್ಲಿ ಜನಪರ ಸಮಿತಿ ಇದು, ಯಾರೋ ಒಬ್ರಿಗೋಸ್ಕರ ಸಂಘಟನೆ ಅಲ್ಲ ಇದು. ಆರೋಗ್ಯಕರ ಜನಪರ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಇದು 88, 81ರಲ್ಲೇ 89ರಲ್ಲೇ ಸಮಿತಿಲಿ ಕ್ಷೇಮಾಭಿವೃದ್ಧಿ ಅಂತ ಅವತ್ತು ಹುಟ್ಕೊತು. ಈಗೆಲ್ಲ ನಾನು ಅಧ್ಯಕ್ಷ ನಾನು ಅಧ್ಯಕ್ಷ ಅಂತ ಹೇಳ್ತಾರೆ. ಇರಲಿ, ಇವತ್ತು ಚಕ್ರವರ್ತಿಯಾಗಿ ಇಡೀ ದೇಶದಲ್ಲಿ ನಮ್ಮ ಪ್ರಧಾನಿಯವರು ವಿಶ್ವಕರ್ಮ ವಿಜಯೋತ್ಸವದಿಂದ ಜನ್ಮ ತಾಳಿದ್ದಾರೆ. ಇವತ್ತು ಚಕ್ರವರ್ತಿಯಾಗಿ ಇಡೀ ರಾಜ್ಯ ದೇಶದಲ್ಲಿ, ಇಡೀ ದೇಶದಲ್ಲಿ ಪ್ರಧಾನಿಯಾಗಿ ಹೆಮ್ಮರವಾಗಿ ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಇವತ್ತು ವಿಶ್ವಕರ್ಮ ದಿನ ಯಾರು ಹುಟ್ಟಿ ಬೆಳೀತಾರೋ ಹುಡ್ತಾರೋ ಇವತ್ತು ಚಕ್ರವರ್ತಿ ಆಗಿರ್ತಾರೆ ಅಂತ ನನ್ನ ಬಯಕೆ. ಹಾಗಾಗಿ ನಮ್ಮ ಸಮಿತಿಲಿ ನಮ್ಮ ಉಪಾಧ್ಯಕ್ಷರು ಕುಮಾರು ಶಿವಕುಮಾರ್ ಅವರು, ಮತ್ತು ಕಾರ್ಯದರ್ಶಿಯವರು ಶ್ರೀನಿವಾಸಾಚಾರಿ, ಖಜಾಂಜಿ ಭಾಸ್ಕರಾಚಾರ್ಯರು, ಸಂಪತ್ತಾಚಾರ್ಯರು, ಸಹ ಕಾರ್ಯದರ್ಶಿ MP Anand, ಸಹ ಕಾರ್ಯದರ್ಶಿ ಸೋಮಾಚಾರ್ಯರು, ಕೃಷ್ಣಾಚಾರ್ಯರು ಮತ್ತು ಎಲ್ಲ 14 ಜನ ಸಹಕರಿಸಿ ಈ ಜಾಗಕ್ಕೆ ನಮ್ಮದು ಅನ್ನೋಕ್ಕೆ ಇವತ್ತು ನಮ್ಮ ಸಮಾಜ ಅನ್ನೋಕ್ಕೆ ನಾವು ಒಂದು ನಾಮಫಲಕ ಮಾಡಲೇಬೇಕು ಅಂತೇಳಿ ನಮ್ಮ ಸಮಿತೀಲಿ ನಾನು ಹಠ ಮಾಡಿ ಇವತ್ತು ನಮ್ಮ ಜಾಗನ ಇಡೀ ರಾಜ್ಯಕ್ಕೆ, ಇಡೀ ಜಿಲ್ಲೆಗೆ, ಇಡೀ ತಾಲೂಕಿಗೆ, ಜಿಲ್ಲಾಡಳಿತಕ್ಕೆ ತೋರಿಸ್ಬೇಕು ಅಂತೇಳಿ ಇವತ್ತು ಹಮ್ಮಿಕೊಂಡು ಜನ ಬರ್ತಾರೆ ಬರಲ್ಲ ಅನ್ನೋದಕ್ಕಿಂತ ಮುನ್ನ ನಮ್ಮ ಜಾಗ ಇದೆ, ನಮ್ಮ ಜಾಗ ನಮ್ಮದು 20 ಕುಂಟೆ ಜಾಗ ಇದೆ ಅಂತೇಳಿ ಅವಕಾಶ ಇದೆ ಅಂತೇಳಿ ನಮ್ಮ ಸಮಿತಿಯಿಂದ ಹೇಳಿದಾಗ ವಿಶ್ವಕರ್ಮ ಕ್ಷೇಮ ಅಭಿವೃದ್ಧಿ ಸಮಿತಿಯಿಂದ ಎಲ್ಲ ಸಕಾಲಕ್ಕೆ ನಮಗೆ ಗೌರವಯುತವಾಗಿ ಎಲ್ಲ ಈಗಾಗಲೇ ಸಮಯ ಮೀರಿದೆ. ದಯಮಾಡಿ ನಮ್ಮ ನಮ್ಮ ಸತೀಶ್ ಕುಮಾರ್ ಯುವಕರು ಯಾವುದೇ ಸಂದರ್ಭದಲ್ಲಿ ನಮಗೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಜ್ಯೋತಿಯರು ಅವರು ಸುಧಾ ಸಮುದಾಯ ಭವನಕ್ಕೆ, ವಿಶ್ವಕರ್ಮ ಸಮುದಾಯ ಭವನಕ್ಕೆ ನಮ್ಮ ಸಪೋರ್ಟ್ ಇದೆ, ನಮ್ಮ ಅಶೋಕನ ಹೇಳಿದ್ದಾರೆ. ಹಾಗಾಗಿ ಈ ವೇದಿಕೆಯಲ್ಲಿ ನನ್ನ ಮಾತುಗಳನ್ನು ಆಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ನನ್ನ ಮಾತು ವಂದಿಸಿ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯಾಧ್ಯಕ್ಷರು ಕನ್ನಡ ಸೋಮು ಮತ್ತು ಸತೀಶ್ ಅವ್ರಿಗೆ ಹೇಳಿ ಅಭಿನಂದನೆ ಸಲ್ಲಿಸಿ.
ಇಲ್ಲಿ ಇಲ್ಲಿ ಬಿಡಿ, ಆಯ್ತು. ಸಾರಿ, ಕನ್ನಡ ಸೋಮು ರಾಜ್ಯಾಧ್ಯಕ್ಷರು, ಆಮೇಲೆ ಸತೀಶ್ ಮುರಳಿಯವರು ಫೋನ್ ಮೂಲಕ ಬನ್ನಿ ನಮ್ಮ ಸಮಾಜದ ಬಗ್ಗೆ ಮಾತಾಡಬೇಕು ಅಂತ ಬರ್ತೀವಿ ಸರ್ ಅಂತ ಹೇಳಿದ್ರು. ಹಾಗಾಗಿ ಭಾಸ್ಕರಾಚಾರ್ಯರು, ತಿಪ್ಟಿಯವರು, ಪತ್ರಿಕಾ ಮಾಧ್ಯಮದವರು, ಮೀಡಿಯಾದವರು ಅವರು ಸುಧಾ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನನ್ನ ಹೆಸರು ಎನ್ ಬಸವರಾಜ್, ಮಂಡಿ ಬೆಟ್ಟಹಳ್ಳಿ, ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಈ ಪಾಂಡವಪುರ ತಾಲೂಕು ಪಾಂಡವಪುರ ಸರ್ಕಾರಿ ITI college ಪಕ್ಕ ಆವರಣದಲ್ಲಿ ಕ್ಷೇಮಾಭಿವೃದ್ಧಿ ಆವರಣ ಕಾರ್ಯಕ್ರಮವನ್ನು, ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದೀವಿ. ಮೊಟ್ಟ ಮೊದಲಿಗೆ 36ನೇ ವರ್ಷ, 35 ವರ್ಷದಿಂದ 36 ವರ್ಷದಲ್ಲಿ ಇವತ್ತು ಪ್ರಥಮ ಬಾರಿಗೆ ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿ ಇವತ್ತು ನಮ್ಮ ಸಂಘಟನೆಯ ನಿರ್ದೇಶಕರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಯರು ಶ್ರಮಪಟ್ಟು ಈ ಜಾಗನ ಸಮಾಜ ಪರವಾಗಿ ನಾವು ಕೆಲಸ ಮಾಡಿದ್ದೀವಿ. ನಮ್ಮದು ಅನ್ನೋಕ್ಕೆ ಇವತ್ತು ನಾಮಫಲಕವನ್ನು ಆವರಣ ಮಾಡ್ತಾಯಿದ್ದೀವಿ ನಮ್ಮ ಜಾಗದಲ್ಲಿ. ಹಾಗಾಗಿ ಇವತ್ತು ಜಯಂತ್ಯೋತ್ಸವ ಅಂದರೆ ಪ್ರಧಾನಿಯವರು, ಇವತ್ತು ಈ ನಮ್ಮ ದೇಶದ ಪ್ರಧಾನಿಯರು ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳುತ್ತಾ ನಮ್ಮ ಕಾರ್ಯಕ್ರಮದ ವಿಶ್ವಕರ್ಮ ಜಯಂತ್ಯೋತ್ಸವ ಇಡೀ ದೇಶನೇ ಪ್ರಾರಂಭ ಮಾಡಿ ಇವತ್ತು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಆ ವಿಚಾರದಲ್ಲಿ ನಮ್ಮ ಸಬ್ ಡಿವಿಷನ್ ಪಾಂಡವಪುರ, ಈ ಪಾಂಡವಪುರದಲ್ಲಿ ಪ್ರಥಮ ಬಾರಿಗೆ ನಾವು ಕಾರ್ಯಕ್ರಮವನ್ನು ಆರಂಭಿಸಿದ್ದೀವಿ. ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಅಂದರೆ ಯಾರ ಪರ ಅಲ್ಲ, ಆರೋಗ್ಯ ಪರ, ಜನಪರ, ಪ್ರಗತಿಪರ, ಕ್ಷೇಮಾಭಿವೃದ್ಧಿ. ಯಾರೋ ಒಂದು ವ್ಯಕ್ತಿ ಪರವಾಗಿ ನಾವು ಕಾರ್ಯಕ್ರಮ ಅಲ್ಲ ಇದು. 88, 89ರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂದಿನಿಂದ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮ ಅಂದರೆ ವಿಶ್ವಕರ್ಮದ ಹಬ್ಬ. ಇವತ್ತು ನಾವು ಎಲ್ಲ ಸಂಸ್ಥೆಗಳಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಮಾಡ್ತಾಯಿದ್ದಾರೆ. ಮೊಟ್ಟ ಮೊದಲಿಗೆ ಕ್ಷೇಮಾಭಿವೃದ್ಧಿನೇ ಅಭಿವೃದ್ಧಿ ಕೆಲಸ, ಜನಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಸಮಾಜನ ಎತ್ತಿ ತೋರ್ಸೋಕ್ಕೆ ಎಷ್ಟು ಶ್ರಮ, ಎಷ್ಟಿದು. ಒಬ್ಬ ಹೆಣ್ಮಗಳು 7ರಿಂದ 8 ತಿಂಗಳು ಬಿಮ್ಮನ್ಸೆ ಏನು ಆ ನೋವು ಪಡ್ತಾಳೋ ಆ ನೋವು ನಮ್ಮ ಸಂಘಟನೆ ಸದಸ್ಯರುಗಳು, ಉಪಾಧ್ಯಕ್ಷರು ನನಗೆ ವಹಿಸಿದ್ರು. ಆ ಪರ ಆ ನೋವು ನಾನು ಕಷ್ಟಪಟ್ಟಿದ್ದೀನಿ ಇವತ್ತು. ಹಾಗಾಗಿ ಇವತ್ತು ನಮ್ಮ ಸಮಾಜನ ಇಡೀ ರಾಜ್ಯದಲ್ಲಿ ಇವತ್ತು 20 ಕುಂಟೆ ಜಾಗನ ಸರ್ಕಾರದಿಂದ ಹಿಂದೆ ಏನು ಒಂದು ಮಂಜೂರಾಗಿತ್ತೋ ಆ ಜಾಗನ ಪ್ರಾರಂಭ ಮಾಡಿ ಇವತ್ತು ನಮ್ಮದು ಅಂತ ಕಾರ್ಯಕ್ರಮ ಆಗಿದೆ. ಹಾಗಾಗಿ ನಮ್ಮ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಮ್ಮದಲ್ಲ, ನಿಮ್ಮದೇ ಹಬ್ಬ ಮಾಡ್ತಾ ಇರೋದು. ಜನ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾರು ಪರ ಏನು ಸಮಾಜ ಅಂತ ಅಂದಾಗ ಎಲ್ಲರೂ ಒಂದೇ. ಇಲ್ಲಿ ನಾನು ಆ ಪರ ಈ ಪರ ಏನೂ ಇಲ್ಲ. ಆ ಉದ್ದೇಶಕ್ಕೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸುತ್ತೇನೆ. ನಮ್ಮ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಯರು ಶ್ರೀನಿವಾಸಾಚಾರಿ, ನಮ್ಮ ತಿಪಟೂರು ಮೀಡಿಯಾ ರಾಜ್ಯದಲ್ಲಿ ಭಾಸ್ಕರ್ ಪತ್ರಿಕೆ, ಈ ಯೂಟ್ಯೂಬ್ ಚಾನಲ್ ಅವರು ನಮ್ಮಲ್ಲಿ ವರದಿಗಾರರು ನಮ್ಮ ಇವತ್ತು ನಮ್ಮ ಮಾತಿಗೆ ಬಂದಿದ್ದಾರೆ. ನಮ್ಮ ವಿಶ್ವಕರ್ಮ ಕ್ಷೇಮ ಅಭಿವೃದ್ಧಿಯ ಸಮಿತಿಯ ಉಪಾಧ್ಯಕ್ಷರಾದ ಎಸ್ ಶಿವಕುಮಾರ್ ಅವರು ಇಲ್ಲಿದ್ದಾರೆ. ನಮ್ಮ ಕನ್ನಡ ಸೋಮು ಸಂಘಟನೆ ಪರ ಈ ರಾಜ್ಯದಲ್ಲಿ 25 ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಹಿರಿಯರು, ನಮ್ಮ ಮಾಜಿ ಅಧ್ಯಕ್ಷರು ದೇವರಾಜಣ್ಣವರು ಈ ಸಂದರ್ಭದಲ್ಲಿ ನಮಗೆ ಬಂದಿದ್ದಾರೆ. ಅವರು ಸುಧಾ ನಮ್ಮ ಈ ಜಾಗಕ್ಕೆ ದುಡಿಮೆ ಮಾಡಿದ್ದಾರೆ. ಇವತ್ತು ಅವ್ರಿಗೂ ನಾವು ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಹಿರಿಯರು ದೇವರಾಜಣ್ಣ, ಸತೀಶ್ ಮುರಳಿಯರು ನನಗೆ ಗೊತ್ತಿಲ್ಲ. ನಮ್ಮ ವಿಶ್ವಕರ್ಮದ ಬಗ್ಗೆ, ಮಾಧ್ಯಮದ ಬಗ್ಗೆ ಎಲ್ಲ ನೋಡಿ ಕೇಳಿದ್ದೆ, ತುಂಬ ಅದ್ಭುತವಾಗಿ ಮಾತಾಡ್ತಾರೆ. ಹಾಗಾಗಿ ಸತೀಶ್ ಮುರಳಿ ಕೊಡಗು ಅಂತ ಹೇಳಿ, ಮುಳ್ಳೂರು ಸತೀಶ್ ಮುಳ್ಳೂರು. ಹಾಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ತಪ್ಪದೇ ನಾನು ಬರ್ತೀನಿ ಅಂತ ಹೇಳಿದರು, ತಪ್ಪದೇ ಬಂದಿದ್ದಾರೆ. ಇವತ್ತು ಅವರಿಗೆ ಧನ್ಯವಾದಗಳು ಹೇಳ್ತಾ ನಮ್ಮ ಸಮಾಜದ ಬಗ್ಗೆ ಹಲವಾರು ಯೋಜನೆ ರೂಪದಲ್ಲಿ
ವಿಚಾರವನ್ನು ತಮ್ಮ ವಿಚಾರ
ವಿಚಾರವನ್ನು ಮುಟ್ಟಿಸ್ತಾರೆ. ಹಾಗಾಗಿ ಅವ್ರು ಮಾತಾಡೋಕ್ಕೆ ನಮ್ಮವರು ಆಲಿಸಬೇಕು ಮತ್ತು ಪಾಲನೆ ಮಾಡಬೇಕು. ಹಾಗೆ ಹೇಳ್ತಾ ನನ್ನ ಮಾತನ್ನು ವಂದಿಸಿ ಮುಗಿಸುತ್ತೇನೆ. ಸಾಕು ಸರ್.
ಆ ಕಡೆ ಅವ್ರನ್ನೆಲ್ಲ ಸಾಕು ಸಾಕು ಸಾಕು.
ಏನು ಸರ್? ಸಾಕಲ್ಲ? ಹಾಂ.
ಅಲ್ಲ, ಅವ್ರನ್ನೆಲ್ಲ
ಅವರು ನಮ್ಮ ನಿರ್ದೇಶಕರಾದ ಶ್ರೀನಿವಾಸರು ಅವರು
ಇಲ್ಲ ಬಿಡಿ, ಅವರು ಯಾರು ಇವರು
ನಮ್ಮ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು ಆದ ನಮ್ಮ ಕೃಷ್ಣಾಚಾರ್ಯರು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಹಲವಾರು 30-35 ವರ್ಷ ಸರ್ವಿಸ್ ಮಾಡಿದರು. ಅಂಥವ್ರನ್ನ ನಾವು ಇಲ್ಲಿ ಒಂದು ಜಾಗಕ್ಕೆ ಆವರಣ ನಾವು ಕರೆದಿದ್ದೆವು.
ಸಮಿತಿಯ ಸದಸ್ಯರಾಗಿ.
ಸದಸ್ಯರಾಗಿ ಡೈರೆಕ್ಟ್ರಾಗಿ ಬರಬೇಕಂದಾಗ ನಮ್ಮ ಮಾತಿಗೆ ತಪ್ಪದೆ ನಾನು ಬರ್ತೀನಿ, ನೀವು ಮಾಡಿ, ನಿಮ್ಮ ಜೊತೆ ಕೈಗೂಡಿಸ್ತಿ ಸೇರಿಸಿ ನೀವು ಏನು ಹೇಳ್ತೀರೋ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನಮ್ಮಲ್ಲಿ ಬಂದು ಆಹ್ವಾನಿಸಿದ್ರು. ಅವ್ರಿಗೂ ಸುಧಾ ನನ್ನ ಧನ್ಯವಾದಗಳು. ಸಮಿತಿ ಪರವಾಗಿ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿಯ ರಿಜಿಸ್ಟರ್ಡ್ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ 14 ಜನ ಇದ್ದೀವಿ. ಉಪಾಧ್ಯಕ್ಷರು ಎಸ್ ಶಿವಕುಮಾರ್, ಕಾರ್ಯದರ್ಶಿಯರು ಕೆ ಶ್ರೀನಿವಾಸಾಚಾರಿ, ಖಜಾಂಜಿ ಭಾಸ್ಕರಾಚಾರ್, ಸಹ ಕಾರ್ಯದರ್ಶಿ MP Anand, ಸಹ ಕಾರ್ಯದರ್ಶಿ ಸಂಪತ್ತಾಚಾರ್,
ಸದಸ್ಯರು
ಸದಸ್ಯರುಗಳು ಹಾಗೆ ನಮ್ಮ ಕೃಷ್ಣಾಚಾರ್, ಸೋಮಾಚಾರ್,
ಮಹಾರಾಜ
ಮೋಹನಾಚಾರ್, ಚಂದ್ರಶೇಖರಾಚಾರ್,
D A Nagaraj, D Nagaraj, Nagaraj, R Nagaraj,
DA Nagaraj, ನಾ ಹೇಳ್ಬಿಡಿ ನೀವು, R Nagaraj,
D K Krishnachar,
DK Krishnachar ಹೇಳಾಯ್ತು,
Yogachar, Yogachar,
ಯೋಗಾಚಾರ್,
Chandrachar,
Chandrachar, ಇಷ್ಟು ಸಮಿತಿಯ ಡೈರೆಕ್ಟರ್ಗಳು ಹೇಳಾಯ್ತು.
B Srinivas, B Srinivas
Srinivasa sir ಹೇಳಾಯ್ತು. ಅದು ಇಷ್ಟು ಸಮಿತಿಯ ನಿರ್ದೇಶಕರು.
ಸದಸ್ಯರು.
ಓಕೆ, ಧನ್ಯವಾದಗಳು.